ನಮಸ್ತೆ, ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ವಿಷಯ ಜೋಳ. ಜೋಳ ಅನ್ನೋ ಹೆಸರು ಕೇಳಿರ್ತೀರಾ, ಜೋಳದ ರೊಟ್ಟಿಯ ರುಚಿಯನ್ನು ಕೂಡ ನೋಡಿರ್ತೀರಾ. ಇವತ್ತಿನ ದಿನ ಆ ರೊಟ್ಟಿಯ ತಯಾರು ಮಾಡುವ ಜೋಳದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಜೋಳಕ್ಕೆ ತುಂಬಾ ಹೆಸರುಗಳಿದೆ. ಜವಾರ್, ದುರ್ರಾ, ಮಿಲೋ, ಸೋರ್ಗಮ್, ಸೋರ್ಗಮ್ ಬೈಕಲರ್, ಹೀಗೆ ತುಂಬ ಹೆಸರುಗಳಿಂದ ಕರೆಯಲಾಗುತ್ತೆ. ಹುಲ್ಲು ಜಾತಿಯಲ್ಲಿ ಬರುವಂತಹ ಏಕದಳ ಸಸ್ಯ ಈ ಜೋಳ. ಇದರ ತವರು ಉತ್ತರ ಆಫ್ರಿಕಾ. ಈಗ ವಿಶ್ವದ ತುಂಬ ಕಡೆ ಉಷ್ಣ ಪ್ರದೇಶಗಳಲ್ಲಿ ಈ ಜೋಳವನ್ನು ಬೆಳೆಯಲಾಗುತ್ತೆ. ಹಾಗೆ ಎರಡು ಸಾವಿರದ ಹನ್ನೊಂದನೇ ವರ್ಷದಲ್ಲಿ Nigeria twelve point six percent ಬೆಳೆಯನ್ನು ಬೆಳೆದು ಇಡೀ ವಿಶ್ವದಲ್ಲೇ ಪ್ರಥಮ ಸ್ಥಾನದಲ್ಲಿ ಇತ್ತು ಅಂತ ಹೇಳ್ತಾರೆ. ಅದಾದಮೇಲೆ ಭಾರತ, ಮೆಕ್ಸಿಕೋ ಎರಡನೇ ಸ್ಥಾನದಲ್ಲಿ ಬರುತ್ತೆ. ಸಾಮಾನ್ಯ ಹನ್ನೊಂದು ಪಾಯಿಂಟ್ ಟೂ ಪರ್ಸೆಂಟ್ ಅವರು ಬೆಳೆದು ಸಾಬೀತು ಮಾಡಿರ್ತಾರೆ. ಇನ್ನು ಅಮೇರಿಕಾ ಮೂರನೇ ಸ್ಥಾನದಲ್ಲಿ ಬಂದಿರುತ್ತೆ, ಟೆನ್ ಪರ್ಸೆಂಟ್ ಜೋಳವನ್ನು ಬೆಳೆದಿದ್ರು. ಈಗ ಜೋಳವನ್ನು ಪ್ರಧಾನ ಆಹಾರವಾಗಿ ನಾವೆಲ್ಲರೂ ಉಪಯೋಗಿಸ್ತಾ ಬಂದಿದ್ದೀವಿ. ಎಕ್ಸ್ಪೆಷಲಿ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದ ಕಡೆ ತುಂಬಾ ಜೋಳದ ರೊಟ್ಟಿಯನ್ನು ಅವರು ಉಪಯೋಗಿಸ್ತಾರೆ. ಹಾಗೆ ಈ ಜೋಳವನ್ನು, ಜೋಳದ ಮೇವನ್ನು ಹಸುಗಳಿಗೆ ಕೂಡ ಉಪಯೋಗಿಸ್ತಾರೆ. ಜೋ ಈ ಜೋಳದಿಂದ ಇಥನಾಲ್ ಉತ್ಪಾದನೆ ಕೂಡ ಮಾಡ್ತಾರೆ. ಪೆಟ್ರೋಲ್ ಜೊತೆ ಬೆರೆಸಿ ಜೈವಿಕ ಇಂಧನವನ್ನಾಗಿ ಕೂಡ ಬಳಸೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇನ್ನು ಈ ಜೋಳದಲ್ಲಿ ನಮಗೆ ಸಿಗುವಂತಹ ಪೋಷಕಾಂಶಗಳು ಯಾವ್ಯಾವುದು ಅಂದರೆ, ನೂರು ಗ್ರಾಂ ಜೋಳದಲ್ಲಿ ಸುಮಾರು ಮುನ್ನೂರ ಮೂವತ್ತೊಂಬತ್ತು ಕ್ಯಾಲರಿ ಶಕ್ತಿ ನಮಗೆ ಕೊಡುತ್ತೆ. ಎಪ್ಪತ್ನಾಲ್ಕು ಪಾಯಿಂಟ್ ಆರು ಗ್ರಾಂ ಕಾರ್ಬೋಹೈಡ್ರೇಟ್ ಇರುತ್ತೆ. ಹನ್ನೊಂದು ಪಾಯಿಂಟ್ ಮೂರು ಗ್ರಾಂ ಪ್ರೋಟೀನ್ ಇದೆ. ಮೂರು ಪಾಯಿಂಟ್ ಮೂರು ಗ್ರಾಂ ಜಿಡ್ಡಿನಂಶ ಇರುತ್ತೆ. ಆರು ಪಾಯಿಂಟ್ ಮೂರು ಗ್ರಾಂ ನಾರಿನಂಶ ಇರುತ್ತೆ. ಜೋಳದ ಉಪಯೋಗಗಳನ್ನು ನಾವು ನೋಡ್ತಾ ಹೋದರೆ ಮೊದಲನೇದಾಗಿ ನಮಗೆ ನೆನಪಾಗೋದು ಜೋಳದ ರೊಟ್ಟಿ. ಜೋಳದ ರೊಟ್ಟಿ ಜೊತೆ ಎಣ್ಣೆಗಾಯಿ ಪಲ್ಯ ನೆನೆಸ್ಕೊಳ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ, ಎಷ್ಟು ರುಚಿಯಾದ ತಿಂಡಿ ಅದು. ಸರಿ, ಈ ಜೋಳದ ರೊಟ್ಟಿ ತುಂಬಾ ಫೇಮಸ್. ಹಾಗೆ ಮಡಿಕೆಕಾಳು ಪಲ್ಯನೂ ಕೂಡ ಇದ್ರ ಜೊತೆ ತಿಂತಾರೆ. ಇನ್ನು ಜೋಳದ ಹರಳು ಕೂಡ ಮಾಡ್ತಾರೆ. ಅದು ಹೇಗೆ ಅಂದರೆ, ಜೋಳದ ಜೋಳವನ್ನು ಕಾದ ತವದ ಮೇಲೆ ಹುರಿದು ಅದಕ್ಕೆ ಹಾಗೆ ಉಪ್ಪು ಖಾರ ಹಾಕಿ ಕೂಡ ಸೇವನೆ ಮಾಡ್ತಾರೆ. ಇನ್ನು ಚೈನಾದಲ್ಲಿ ಜೋಳದ ಮದ್ಯವನ್ನು ಕೂಡ ತಯಾರು ಮಾಡ್ತಾರೆ. ಅದಕ್ಕೆ ಒಂದು ಹೆಸರು ಮಟಾಯ್ ಅಂತ ಕೂಡ ಹೆಸರು ನೀಡಿದ್ದಾರೆ. ಇನ್ನು ಹಸುಗಳಿಗೆ ಮೇವಾಗಿ ಉಪಯೋಗಿಸ್ತಾರೆ, ನಾನು ಆಗಲೇ ತಿಳಿಸಿದೆ. ಇನ್ನು ಇಥನಾಲ್, ತುಂಬ ದೇಶಗಳು ಜೋಳವನ್ನು ಇಥನಾಲ್ ಉತ್ಪಾದನೆಗೆ ಬಳಸ್ತಾ ಇದ್ದಾರೆ. ಈ ಎಲ್ಲ ವಿಷಯಗಳು ನಿಮಗೆ ಸಹಾಯ ಆಗಿದೆ, ತಿಳ್ಕೊಂಡಿದ್ದಕ್ಕೆ ಖುಷಿ ಪಟ್ಟಿದ್ದೀರಾ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ದಯವಿಟ್ಟು ನನ್ನ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ಶೇರ್ ಮಾಡೋದನ್ನು, ಕಮೆಂಟ್ ಮಾಡೋದನ್ನು, ಪ್ರೋತ್ಸಾಹಿಸೋದನ್ನು ದಯವಿಟ್ಟು ಮರಿಬೇಡಿ.
ಲೈಕ್ ಮಾಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಭೂಮಿ ತಾಯಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಳನ್ನು ಬೆಳೆಸೋಣ, ಉಳಿಸೋಣ, ಬೆಳೆಸಿ ಉಳಿಸಿ ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.